ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನೀವೆಲ್ಲ ಆರಾಮಿದ್ದೀರಾ ಅಂದ್ಕೊಂಡಿನಿ, ನಾನು ಆರಾಮಿದ್ದೀನಿ. ಇವತ್ತು ಎಣ್ಗಾಯಿ ಮಾಡಬೇಕು ಅಂದ್ಕೊಂಡಿದ್ದೀನಿ ನೋಡಿ. ಬದನೆಕಾಯ್ದು ಮತ್ತು ಕ್ಯಾಪ್ಸಿಕಮ್ ಎರಡು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ, ಬದನೆಕಾಯಿ ಕ್ಯಾಪ್ಸಿಕಮ್ಮು ಎಲ್ಲ. ಆಮೇಲೆ ಈ ಐಟಮ್ಗಳು ಇಲ್ಲಿದೆ ನೋಡಿರಿ. ಒಂದು ದೊಡ್ಡದು ಬಟ್ಲು ತೆಂಗಿನಕಾಯಿ, ಆಮೇಲೆ ಇದು ಅರ್ಧ ಬಟ್ಲು ಗುರಾಳ್ ಪುಡಿ, ಇದರಲ್ಲೇ ಒಂದು ಬಟ್ಲು ಪುಟಾಣಿ ಪುಡಿ, ಇದರಲ್ಲೇ ಒಂದು ಬಟ್ಲು ಶೇಂಗಾ ಪುಡಿ, ಒಂದು ಸ್ವಲ್ಪ ಒಂದು 2-3 ಸ್ಪೂನು ಎಳ್ಳು ಹಾಕಿದ್ದೀನಿ, 2 ಸ್ಪೂನ್ ಜೀರಿಗೆ ಹಾಕೀನಿ, ಬೆಳ್ಳುಳ್ಳಿ, ಬೆಲ್ಲ, ಕೊತ್ತಂಬರಿ, ಆಮೇಲೆ ಇದು ಹುಣಸೆಹಣ್ಣು, ಸಾಂಬಾರು ಪುಡಿ, ಅರಿಶಿನ ಪುಡಿ, ಉಪ್ಪು, ಖಾರದ ಪುಡಿ, ಇದೆಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ. ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಆಮೇಲೆ ಈರುಳ್ಳಿ ಮಿಕ್ಸಿಗೆ ಹಾಕಂಗಿಲ್ಲ. ಇದು ಐಟಮ್ಗಳು ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಈರುಳ್ಳಿ ಕಲಿಸ್ಕೊಂಡು ಇದು ಇದ್ರೊಳಗೆ ತುಂಬಿಬಿಟ್ಟು ಆಮೇಲೆ ಒಗ್ಗರಣೆಗೆ ಹಾಕಿ ಒಗ್ಗರಣೆಯಲ್ಲಿ ಬೇಯಿಸೋದ್ರಿ. ಈಗ ನೋಡಿ 2 ಸ್ಪೂನು ಮಸಾಲೆ ಹಾಕ್ತಾಯಿದ್ದೀನಿ. ತುಂಬ 2 ಸ್ಪೂನ್ ಹಾಕ್ತಾಯಿದ್ದೀನಿ ಇಷ್ಟಕ್ಕೆ. 2.5 ಸ್ಪೂನ್ ಬೇಕಾಗುತ್ತೆ, 2.5 ಹಾಕ್ತೀನಿ ನೋಡಿ, 2.5 ಬೇಕಾಗುತ್ತೆ. ತುಂಬ ಇದರಲ್ಲಿ 2.5 ಸ್ಪೂನು ಸಾಂಬಾರು ಪುಡಿ ಹಾಕ್ತೀನಿ. ಇದರಲ್ಲಿ ಖಾರದ ಪುಡಿ 2 ಸ್ಪೂನ್ ಹಾಕ್ತೀನಿ. ಆಮೇಲೆ ಇದು ಬ್ಯಾಡಗಿದು ಒಂದು ಕಲರ್ಗೋಸ್ಕರ ಫುಲ್ ಬರೀ ಬ್ಯಾಡಗಿನೆಯ ಇದೊಂದು ಚಮಚ ಹಾಕ್ತೀನಿ ಕಲರ್ಗೋಸ್ಕರ. ಆಮೇಲೆ ಇದು ಉಪ್ಪು ಹಾಕಬೇಕು. ಉಪ್ಪು 2 ಸ್ಪೂನ್ ಹಾಕಿದ್ದೀನಿ ರೀ. ಕಡಿಮೆ ಆದರೆ ಮತ್ತೆ ಮೇಲೆ ಹಾಕ್ಕೋಬೋದು. ಈಗ ಗುರಾಳು ಹಾಕ್ತಿದ್ದೀನಿ ರೀ, ಗುರಾಳ್ ಪುಡಿ ಇದು ಅರ್ಧ ಬಟ್ಲು. ಒಂದು ಚಿಟಿಕೆ, ಒಂದು ಚಿಕ್ಕದು ಸ್ಪೂನಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ ರೀ. ಇವಾಗ ಇದಿಷ್ಟು ಕಲಸಿ ಮಿಕ್ಸಿ ಮಾಡ್ಬೇಕ್ರಿ. ನಾನು ನೋಡಿ ಇದು ಹುಣಸೆಹಣ್ಣು ಹಿಂಡ್ತಾ ಇದ್ದೀನಿ ಇವಾಗ. ಪುಡಿ ಎಲ್ಲ ಮಿಕ್ಸಿ ಮಾಡ್ಕೊಂಡಿನಿ ಮಸಾಲೆ ಇದೆಲ್ಲ. ಇದು ಮಿಕ್ಸಿ ಮಾಡಿದ್ಮೇಲೆ ಸ್ವಲ್ಪ ಜಾಸ್ತಿ ಆದರೆ ನಾವು ಎತ್ತಿಟ್ಕೊಂಡು ಆಮೇಲೆ ಹುಳಿ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಎತ್ತಿಟ್ಟಿದ್ದೀನಿ ನಾನು, ಜಾಸ್ತಿ ಆಗುತ್ತೆ ಅಂತ ಪೌಡ್ರಿದು ಮಸಾಲೆದು. ಈಗ ಇಷ್ಟು ಹುಳಿ ಹಾಕ್ತಾಯಿದ್ದೀನಿ. ಇದು 1 kgಗೆ ಆಗುತ್ತೆ ರೀ ತರಕಾರಿ, ಇದು ತುಂಬಲಿಕ್ಕೆ 1 kgಗೆ ಆಗುತ್ತೆ. ಕ್ಯಾಪ್ಸಿಕಮ್ ಅರ್ಧ, ಬದನೆಕಾಯಿ ಅರ್ಧ ಆಗುತ್ತೆ ರೀ. 1 kg ತರಕಾರಿಗೆ ಇದು ಐಟಮ್ ತುಂಬೋದು ರೀ, ಇಷ್ಟು ಐಟಮ್. ಇವಾಗ ಇದು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ, ಹಸಿ ಈರುಳ್ಳಿ ಹೆಚ್ಕೊಂಡಿರೋದು.
ಕಲ್ಸೋದು.
ಈ ಥರ ಎಲ್ಲ ಕಲಿಸ್ಕೋಬೇಕು. ನೋಡಿ, ಈ ಥರ ತುಂಬ್ತಾ ಇದ್ದೀನಿ ಎಲ್ಲ. ಇಷ್ಟು ತುಂಬಿಟ್ಕೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಹಿಂಗೆಲ್ಲ ತುಂಬಬೇಕು. ಹಿಂಗೆಲ್ಲ ಇದ್ರೊಳಗೆಲ್ಲ ಕ್ಯಾಪ್ಸಿಕಮ್ಮು ಇದು ಹಿಂಗೆಲ್ಲ ಫುಲ್ಲು ಇದೆಲ್ಲ ತುಂಬಿದ್ದೀನಿ ನೋಡಿ. ಆಮೇಲೆ ಒಗ್ಗರಣೆ ಏನೂ ಇಲ್ಲ, ಬರೀ ಎಣ್ಣೆ ಕಾಸಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಸಕ್ಕಿಟ್ಟೀನಿ. ಇವಾಗ ಸಾಸಿವೆ ಜೀರಿಗೆ ಅಷ್ಟೇ ಹಾಕಬೇಕು. ಎಣ್ಣೆ ಕಾದಿದೆ. ಸಾಸಿವೆ ಜೀರಿಗೆ ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಜೀರಿಗೆ ಹಾಕಿನಿ, ಕರಿಬೇವು ಹಾಕ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ. ಈರುಳ್ಳಿ ಇದಕ್ಕೆಲ್ಲ ಹಾಕಿ, ಈರುಳ್ಳಿ ಇದಕ್ಕೆಲ್ಲ ಹಾಕಿ ತುಂಬಿರೋದ್ರಿಂದ ಸಾಸಿವೆ ಜೀರಿಗೆ ಕರಿಬೇವು ಅಷ್ಟೇ ಅದಕ್ಕೆ ಹಾಕೋದು. ನೋಡಿ, ಈ ಥರ ಎಲ್ಲ ತುಂಬಿಟ್ಕೊಂಡಿದ್ದೀನಿ, ಹಾಕ್ತೀನಿ ಎಲ್ಲ. ನಾನು ಸ್ವಲ್ಪ ಇವತ್ತು ಜಾಸ್ತಿ ಮಾಡ್ತಾ ಇದ್ದೀನಿ ನೋಡಿ. ಆಮೇಲೆ ಇದು ಉಳಿದಿರುತ್ತಲ್ಲ, ಇದು ಅರ್ಧ ಬೆಂದ ಮೇಲೆ ಆಮೇಲೆ ಇದು ಹಾಕ್ಬೇಕು, ಇಲ್ಲಾಂದರೆ ಒತ್ತುತ್ತೆ ತಳ. ಇವಾಗ ಸ್ವಲ್ಪ ಎಲ್ಲ ಹಿಂಗೆ ಕಲಿಸ್ಬೇಕು, ಎಣ್ಣೆಗೆ ಮಾಗಬೇಕು ಇದೆಲ್ಲ. ಇದು ಎಣ್ಣೆ ಎಲ್ಲ ಮಾಗಿದ ಮೇಲೆ ಆಮೇಲೆ ಸ್ವಲ್ಪ ನೀರು ಹಾಕ್ಬೇಕು ರೀ. ಸ್ವಲ್ಪ ಒಂದು 5 ನಿಮಿಷ ಮಾಗಿಸ್ಬೇಕು ರೀ ಇದು ಎಲ್ಲ. ಇದು ತರಕಾರಿ ಅರ್ಧ ಬೆಂದಿದೆ ರೀ. ಬಿಸಿನೀರು ಹಾಕಿ ಬೇಗ ಬೇಯಿಸಿದೆ. ಒಗ್ಗರಣೆ ಹಾಕಿದ ತಕ್ಷಣ ಈ ತರಕಾರಿ ಹಾಕಿ 5 ನಿಮಿಷ ಮಾಡಿಸಿದ ಮೇಲೆ ಇದು ಕೆಟಲಲ್ಲಿ ನೀರು ಕಾದಿದ್ದಿಟ್ಕೊಂಡು ಎಲ್ಲ ಹಾಕಿ ಅರ್ಧ ಬೆಂದಿದೆ. ಇದು ಅರ್ಧ ಬೆಂದ ಮೇಲೆ ಇನ್ನೂ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಇದನ್ನು ನೋಡಿ, ಇನ್ನೂ ಸ್ವಲ್ಪ ಮಸಾಲೆ ಇರುತ್ತಲ್ಲ ಲೈಟ್, ಇನ್ನೂ ಸ್ವಲ್ಪ ಮಸಾಲೆ ಇರುತ್ತಲ್ಲ ಇದು ನೋಡಿ, ಇದು ಇನ್ನೂ ಸ್ವಲ್ಪ ಮಸಾಲೆ ಇರುತ್ತಲ್ಲ, ಇವಾಗ ಹಾಕ್ತೀನಿ ನೋಡಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಕಲಸಿದ್ದೀನಿ. ಇದು ಅರ್ಧ ಬೆಂದಿರೋದ್ರಿಂದ ಇವಾಗ ಇದು ಮೇಲೆ ಹಾಕ್ತೀನಿ ನೋಡಿರಿ. ಹಿಂಗೆ ಹಾಕಿ ಕಲಿಸ್ಬೇಕ್ರಿ ಇದೆಲ್ಲ ಸ್ವಲ್ಪ. ಇದು ಇನ್ನೊಂದು 5 ನಿಮಿಷ ಬೇಯಬೇಕ್ರಿ. ನಾನು ಜಾಸ್ತಿ ಜಾಸ್ತಿ ಮಾಡಿದ್ದೀನಿ ರೀ. ಇದು ಸ್ವಲ್ಪ ತುಂಬ ಜನ ಇರೋದ್ರಿಂದ ನೀವು ಅರ್ಧ ಕಪ್ಪು ಮಾಡಿಕೊಂಡ್ರೆ ಸಾಕು. ನಾನು ಒಂದು ಕಪ್ ಹಾಕಿದ್ದೀನಲ್ಲ ಪೌಡ್ರು, ಕಡಲೆ ಶೇಂಗಾ ಎಲ್ಲ ನೀವು ಅರ್ಧ ಬಟ್ಲು ಮಾಡಿಕೊಂಡ್ರು ಸಾಕಾಗುತ್ತೆ ನಿಮಗೆಲ್ಲ. ಜನ ನೋಡಿಕೊಂಡು ನಿಮ್ಮ ಅಂದಾಜಿನ ಮೇಲೆ ಮಾಡಿಕೊಳ್ಳಿ. ನಾನು ಮಾಡಿದ್ದು ಇದು 1 kg ತರಕಾರಿಗಾಗಿದೆ ನೋಡಿ. ಆಮೇಲೆ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ ಪೌಡ್ರ್ ಬೇರೆ, ಇಷ್ಟು ಡಬ್ಬಿಯಲ್ಲಿ ಎತ್ತಿಟ್ಟಿದ್ದೀನಿ ಪೌಡ್ರ್ ಬೇರೆ. ನೋಡಿ ಆಗಿದೆ ಎಣ್ಣೆಗಾಯಿ ಇಷ್ಟು ಹೆಂಗಾಗಿದೆ ನೋಡಿ.
ಇದು ಸಜ್ಜೆ ರೊಟ್ಟಿ, ಆಮೇಲೆ ಇದು ಕ್ಯಾಪ್ಸಿಕಮ್ಮು, ಬದನೆಕಾಯಿ ಎಣ್ಗಾಯಿ ನೋಡಿ. ಆಮೇಲೆ ಇದು ಹಸಿ ತರಕಾರಿ, ಸೌತೆಕಾಯಿ, ಗಡ್ಡೆ, ಕೋಸು, ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲ ಹಸಿದೆಲ್ಲ ಹಾಕಿ ಮಾಡಿರೋದು ಸಲಾಡು ಇದು. ನೋಡಿ, ಟೇಸ್ಟ್ ಮಾಡಿ, ಕಾಮೆಂಟ್ ಬಾಕ್ಸೆಲ್ಲ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.